ಈಗ ಬಿಜೆಪಿ ಅವ್ರಿಗೆ ಪಕ್ಕ ಆಗ್ಬಿಟ್ಟಿದೆ, ಪವರ್ ಶೇರಿಂಗ್ ಆಗುತ್ತೆ, ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗಬಹುದು ಅಂತ. ಅದಕ್ಕೆ ಇವಾಗ ಅವ್ರಿಗೆ ಹೊಸ ಪ್ಲಾನ್ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಇಲ್ಲಿಗೆ ಬಂದ್ರೆ ಸಿದ್ದರಾಮಯ್ಯನವ್ರು ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅನ್ಯಾಯ ಆಗುತ್ತೆ. ಇಲ್ಲಿ ಡಿ ಕೆ she ಅವರು ಮುಖ್ಯಮಂತ್ರಿ ಆದ್ರೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅನ್ಯಾಯ, ಸಿದ್ದರಾಮಯ್ಯನವ್ರು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರು ಇದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅನ್ಯಾಯ ಅಂತ ಹೊಸ ವಾದ ಶುರು ಮಾಡಿಬಿಟ್ರು. ಅಂದ್ರೆ ಇವ್ರು ಕನ್ಫರ್ಮ್ ಆಗೋಗಿದೆ ಇಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಅಲ್ಲಿಗೆ ಮುಗಿದೋಯ್ತು ಇವ್ರ ಹೋರಾಟ. ಅದಕ್ಕೆ ಹೊಸ ಹೋರಾಟದ ಮುನ್ನುಡಿ ಖರ್ಗೆ ಅವರದ್ದು. ವಾ, ಬೆಳಗ್ಗೆ ಡಿಸ್ಕಷನ್ ಆಯ್ತಾ ಸರ್ ಪಾರ್ಟಿ ಮೀಟಿಂಗ್ ಅಲ್ಲಿ?
ಒಬ್ಬ ರಾಜಕೀಯ ವಿಶ್ಲೇಷಕನಾಗಿ ಮಧ್ಯಾಹ್ನದ ನಂತರ ಆದಂಥ Development ಅನ್ನ ನಾನು ಹೇಳ್ತಾ ಇದ್ದೀನಿ.
Okay, so this is the stand. ನಿಮ್ಮ ಪಾರ್ಟಿಯಲ್ಲಿ ಒಂದು ಒಂದು ಡಿಸ್ಕಷನ್, ಇಂಟರ್ನಲ್ ಡಿಸ್ಕಷನ್ ಆಗ್ಬೋದಲ್ಲ ಸರ್, ಹಿಂಗಾದ್ರೆ ಏನು ಹಿಂಗಾದ್ರೆ ಏನು ಅಂತ.
ಖಂಡಿತ
ಸೊ ಇದು ಹೊಸ ಸ್ಟ್ಯಾಂಡ್. ಯಾರಾದ್ರೂ ಆಗ್ಲಿ ಖರ್ಗೆ ಅವ್ರ ಫ್ಯಾಕ್ಟರ್ ತಗೊಂಡು ಬಂದು ನಾವು ಇನ್ಮೇಲೆ ವಾದ ವಿವಾದ ಮಾಡೋಣ ಅಂತ. ನಾಗೇಂದ್ರ ಬಾಬು ಸರ್, ರಾಷ್ಟ್ರ ರಾಜಕಾರಣ ಅನ್ನೋದು ಪ್ರಮೋಷನ್ ಡಿಮೋಷನ್?
ಪ್ರಮೋಷನ್ ಡಿಮೋಷನ್ ಅನ್ನೋದಕ್ಕಿಂತನೂ ರಾಜ್ಯದ ಜನತೆ ಒಂದು ರೀತಿ ಆತಂಕ ಪರಿಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂಥದ್ದಂತೂ ಸತ್ಯ.
ಹ್ಮ್
ಕಾರಣ, ದಿನ ಬೆಳಗಾದರೆ ಕಳೆದ ಎರಡು ವರ್ಷಗಳಿಂದ ಕಾಂಗ್ರೆಸ್ ವಕ್ತಾರರು ಕಾದು ನೋಡ್ತಾ ಇದ್ದಾರೆ.
ಹ್ಮ್
ಕಳೆದ ಎರಡು ವರ್ಷಗಳಿಂದ ಅವರಿಗೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ ಅನ್ನೋದು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀವಿ. ಆದರೂ ಕೂಡ ಆ ಸಂದರ್ಭದಲ್ಲಿ ಆ ಸಮಯನ ಯಾವ ರೀತಿ ಕಳಿಬೇಕು ಅನ್ನೋದಕ್ಕೆ ಒಂದು ಹೊಸ ವಿಷಯವನ್ನು ಹುಟ್ಟಾಕೋದು. ಈಗ ಆರು ತಿಂಗಳಿಂದ ಕೂಡ ಹೇಳ್ಕೊಂಬರ್ತಾರೆ, ದಿನ ಬೆಳಗಾದರೆ ಇವತ್ತು ನಾಳೆ ಅಂತೇಳಿ ಮತ್ತೆ ಸೆಪ್ಟೆಂಬರ್ಗೆ ಹಾಕಿದ್ರು. ದಿನ ಬೆಳಗಾದರೆ ಒಂದು ಹೊಸ ವಿಷಯ ಅಂತಂದು ಜನಗಳಲ್ಲಿ ಡೈವರ್ಷನ್ ಮಾಡಿ ಯಾವುದೇ ಅಭಿವೃದ್ಧಿ ಕೆಲಸಗಳಲ್ಲಿ ಇವರು ಭಾಗಿಯಾಗ್ದೇನೆ ಜನಗಳಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಒಂದು ಸತ್ಯ.
ಸೊ ಈ ಇದು ಪ್ಲಾಂಟೆಡ್ ಇವೆಲ್ಲ ಅಂದ್ರೆ ಏನು ಬದಲಾವಣೆ ಆಗಲ್ಲ ಅಂದ್ರೆ ದೇಶ ರಾಜ್ಯದ ನಾಗರಿಕರ ಮತ್ತು ರಾಜ್ಯದ ಮಾಧ್ಯಮಗಳ ಚರ್ಚೆ ಕೇವಲ ಸಿ ಎಂ ಕುರ್ಚಿಯಲ್ಲಿ ಯಾರು ಕುತ್ಕೋತಾರೆ ಅನ್ನೋದ್ರ ಸುತ್ತಾನೆ ಸುತ್ತಾಡ್ತಾ ಇರಬೇಕು.
ಎರಡನೇದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಪಕ್ಕ ಮೇಡಮ್. ಯಾವ ಮಟ್ಟ ಅದು
ಅಭಿವೃದ್ಧಿಯ ವಿಚಾರಗಳು, ರಾಜ್ಯದ ಜನರ ಸಮಸ್ಯೆಗಳು ಇದು ಗೌಣವಾಗಬೇಕು ಅಂತ ಅವರೇ ತಮ್ಮ ಮೇಲೆ ತಾವು ಈ ರೀತಿಯಾದಂತಹ ಪ್ರಯೋಗಾತ್ಮಕವಾದಂಥ ವಿಚಾರಗಳನ್ನ ಅರಿಬಿಟ್ಕೋತಾ ಇದ್ದಾರ.
ಯಾರು ಬಿಟ್ಕೋತಾ ಇರೋದು ಅನ್ನೋದು.
ಯಾಕೆ ಡ್ಯಾಮೇಜ್ ಮಾಡ್ಕೊಳ್ತಾರೆ ಸಿದ್ದರಾಮಯ್ಯನವರು?
ಎಸ್, ಒಂದು ನಿಮಿಷ. ಇಲ್ಲಿ
ಸಿದ್ದರಾಮಯ್ಯನವರು ತಮಗ್ ತಾವೇ ಯಾಕೆ ಡ್ಯಾಮೇಜ್ ಮಾಡ್ಕೊಳ್ತಾರೆ?
ಅನೇಕ ಸಂದರ್ಭಗಳಲ್ಲಿ ಈಗ ನೋಡಿ, ಸಿದ್ದರಾಮಯ್ಯನವರು ಮನೆಗೆ ಹೋಗುವಂಥ ಸಂದರ್ಭ, ರಾಜಕೀಯದ ನಿವೃತ್ತಿ ವಯಸ್ಸಾಗಿದೆ, ಎಲ್ಲ ವ್ಯಕ್ತಿಗಳು ಕೂಡ ಹಿರಿಯರಾದ್ಮೇಲೆ ನಿವೃತ್ತಿ ಆಗಲೇಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ನನ್ನೊಂದು ದಾಖಲೆ ಇರಲಿ, ರಾಜ್ಯಕ್ಕೆ ಬೊಕ್ಕಸ ಕ್ಲಾಸ್ ಆಗುತ್ತೋ ಇಲ್ವೋ ಮುಂದೆ ಬಂದವನು ಯಾರೋ ನೋಡ್ಕೋತಾನೆ.
ಯಾರು ಹಂಗೆ ಎಕ್ಸಿಟ್ ಆಗಕ್ಕೆ ಸರ್?
ಒಂದು ನಿಮಿಷ, ಒಂದು ನಿಮಿಷ.
ಕ್ರಿಕೆಟ್ ಪ್ಲೇಯರ್ಸ್ ಫಾರ್ಮ್ ಅಲ್ಲಿ ಇರುವಾಗಲೇ ರೆಸಿ ಇದು ಮಾಡ್ತಾರೆ.
ಹೌದು, ಖಂಡಿತ. ಈಗ ಅದೇ ಫಾರ್ಮೇ ನಾನು ಹೇಳ್ತಾ ಇರ್ತಕ್ಕಂಥದ್ದು ಮೇಡಮ್.
ಹಾ, ಸೊ ಸಿದ್ದರಾಮಯ್ಯನವರು ಅಷ್ಟೇ ಒಳ್ಳೆ ಫಾರ್ಮ್ ಅಲ್ಲಿ ಇದ್ಕೊಂಡೇ ಹೋಗ್ತಾರೆ ಅವರು.
ಮೇಡಮ್ ಒಂದು ನಿಮಿಷ ಅವಕಾಶ ಕೊಡಿ ಪ್ಲೀಸ್ ಮೇಡಮ್. ಮೇಡಮ್ ಒಂದು ನಿಮಿಷ. ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದನೇ ಈ ಒಂದು ಉಚಿತಗಳನ್ನು ಇವತ್ತು ಸರ್ಕಾರದಲ್ಲಿ ಬಡ್ಜೆಟಲ್ಲಿ ಅಲೋಕೇಟ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಈ ಒಂದು ಉಚಿತಗಳನ್ನು ಕೊಟ್ಟುಬಿಟ್ಟು ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಅಬ್ಬ ಒಬ್ಬ ಯಾರೋ ಇದ್ರು ನಮಗೆ ಮಾಡಿದ್ರು ಅಂತಕ್ಕನ್ನೋದಕ್ಕಿಂತನೂ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದು ಒಂದು ಸೈಡ್ ಆದರೆ, ಎರಡನೇ ನಾನು ಆಗಲೇ ಒಂದು ಮಾತು ಹೇಳ್ಬಿಟ್ಟು ಈಗ ಎರಡನೇ ವಿಚಾರ ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರ ಟೀಮ್ ಎಲ್ಲರೂ ಕೂಡ ಇವತ್ತಿಗೂ ಒಂದೇ ವಾದ ಮಾಡ್ತಾರೆ, ಐದು ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ಇನ್ಕ್ಲೂಡಿಂಗ್ ಅವ್ರ ಮಗ ನಮ್ಮ ತಂದೆಯವರೇ ಸಿ ಎಂ ಈ ರಾಜ್ಯದಲ್ಲಿ ಬದಲಾವಣೆ ಆಗಲ್ಲ ಅಂತಾರೆ.
ಮತ್ತೊಂದು ವರ್ಗದವರು ಯಾವುದೇ ಕಾರಣಕ್ಕೆ ಜಸ್ಟ್ ನೀವು ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅನೇಕ ಸಂದರ್ಭಗಳಲ್ಲಿ ಭಾಷೆ ವಿಷಯ ಇರ್ಬೋದು, ಮತ್ತೊಂದು ಕೇಂದ್ರದಲ್ಲಿ ನನಗೆ ಆಸಕ್ತಿ ಇಲ್ಲ, ಯಾವುದೇ ಕಾರಣಕ್ಕೂ ರಾಜ್ಯ ರಾಜಕಾರಣದಲ್ಲಿ ಇರ್ತೀನಿ, ಕೇಂದ್ರಕ್ಕೆ ನಾನು ಹೋಗಲ್ಲ ಅಂತ ಪದೇ ಪದೇ ಹೇಳಿದ್ದಾರೆ. ಇಲ್ಲಿ ಮೂರು ಜನ ನಾಯಕರುಗಳ ಭಾಷಣ ಕೇಳಿದ್ರಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಾನೇ ಇಂಥ ವಿಚಾರದ ಬಗ್ಗೆ ಮಾತನಾಡಿದ್ದು ಅಂತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾರೆ ಅವ್ರದ್ದು ಸೇವೆ ಇಲ್ಲಲ್ಲ ಕೇಂದ್ರಕ್ಕೂ ಬೇಕು ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಇನ್ನು ಒಂದು ಒಂದು ಮಾತು ತಾವು ಗಮನಿಸಲಿಲ್ಲ ಅಂತ ಕಾಣುತ್ತೆ, ಆಲ್ರೆಡಿ ತೀರ್ಮಾನ ಮಾಡಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ ನನಗಿನ್ನೂ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ ಅಂತಕ್ಕಂಥ ಪದೇ ಪದೇ ಜನಗಳನ್ನು ಕನ್ಫ್ಯೂಷನ್ ಮಾಡಿ ಕಾ ಕಾಲವನ್ನು ತಳ್ತಕ್ಕಂಥ ಕೆಲಸ ಒಂದಾಗುತ್ತೆ.
ಅಂದ್ರೆ ಇದು ಇರ್ಬೋದು, ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ದೇನೆ ಆಗ್ತಿರ್ಬೋದು.
ಆ ಇಲ್ಲಿ ಇಲ್ಲಿ ಇನ್ನೊಂದು ಮಧ್ಯದಲ್ಲಿ ಒಂದು ಪ್ಯಾರಲಲ್ ಇದೆ. ಇವಾಗ ಸುರ್ಜಿವಾಲ ಏನಕ್ಕೆ ಬರ್ತಾ ಇದ್ದಾರೆ, ರಾಜ್ಯ ನೋಡ್ಕೊಂಡು ಹೋಗಿ ಬರ್ತಾ ಇದ್ದಾರೆ, ಟೂರ್ ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ.
ಹಾ, ಅಲ್ಲ, ನಾನು ಅನ್ಕಂಡೆ ಇವರು ರಾಜು ಕಾಗೆ ಅಂತ ಇಂಥವ್ರು ಒಂದ್ ನಾಲ್ಕೈದು ಜನ ಇದಾರಲ್ಲ, ಅವ್ರು ಮಾತಾಡ್ಸಿ ಹೋಗ್ತಾರಂತ ಮಾಡಿದ್ದೆ. ಇವ್ರು ನೋಡಿದ್ರೆ ಎಲ್ಲಾನು ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಕರಾವಳಿ ಕರ್ನಾಟಕ ಎಲ್ಲ ಶುರು ಹಚ್ಕೊಂಡಿದ್ದಾರೆ.
ಆ ಪಾಯಿಂಟ್ಗೆ ಆ ಪಾಯಿಂಟ್ ಆ ಪಾಯಿಂಟ್ಗೆ ಬರ್ತಾ ಇದ್ದೀನಿ. ಅವರು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ.
ಹಾ,
ಇಲ್ಲಿಂದ ಎಷ್ಟು ಹಣ ತಗೊಂಡು ಹೋಗ್ಬೇಕು ಕೇಂದ್ರಕ್ಕೆ ಮುಂದೆ ಇರ್ತಕ್ಕಂಥ ಚುನಾವಣೆಗಳಿಗೆ ಒಂದು ಏನು ಮೇಡಮ್ ಒಂದು ಮಾತನ್ನು ಹೇಳ್ತಿದ್ದೀನಿ, ಇಲ್ಲ ಮೇಡಮ್, ಇಲ್ಲ, ಇದು important important ಇಂಪಾ ಇಂಪಾರ್ಟೆಂಟ್ ವಿಷಯ ಇದೆ.
ಏನೋ ಅನುಭವದ ಆಧಾರದ ಮೇಲೆ ಹೇಳ್ತೀರಪ್ಪ ನೀವು J D S B J P ಅವರು. ಹಾ,
ಎರಡು ವರ್ಷಗಳ ಕಾಲ ತಾವು ತೋರಿಸಿರ್ತಕ್ಕಂಥ ಅಭಿವೃದ್ಧಿ ವಿಚಾರದಲ್ಲಿ ಏನು ಪತ್ರಿಕೆಗಳಲ್ಲಿ ತಮ್ಮ ಮಾಧ್ಯಮಗಳಲ್ಲಿ ತೋರಿಸಿದ್ರಿ, ಅದಕ್ಕೆ ಪ್ಯಾರಲಲ್ ಆಗಿ ಏನು ಮಾಡ್ತೀರಾ? ಹತ್ತು ಜನ ಸಚಿವರುಗಳು ಫೇಲ್ಯೂರ್ ಆಗಿದ್ದಾರೆ, ಅವ್ರ ಪ್ರೋಗ್ರೆಸ್ ರಿಪೋರ್ಟು ಫೇಲ್ಯೂರ್ ಮಾರ್ಕ್ಸ್ ತೋರಿಸ್ತದೆ ಅಂತಾರೆ. ಅಭಿವೃದ್ಧಿ ಒಂದ್ ಕಡೆ ಆಗಿದೆ ಅಂತಾರೆ, ಹತ್ತು ಜನ ಫೇಲ್ಯೂರ್ ಆಗಿದ್ದಾರೆ ಮಂತ್ರಿಗಳು ಅಂತ ಹೇಳ್ತಾರೆ.
ಏ ನಾಗೇಂದ್ರ ಬಾಬು ಅವರೇ, ನಿಮಗೆ ನಿಮಗೆ ಅಕ್ಕಿ ಬೇಕಾ, ಬೇಳೆ ಬೇಕಾ, ಇಲ್ಲ ರಸ್ತೆ ಬೇಕಾ?
ಹಾಗಾದ್ರೆ ಎಸ್ ಹೇಳಿ, ಅದನ್ನೇ ಹೇಳ್ತಿದ್ದೀನಿ. ಅವೆಲ್ಲ ಬೇಕು ಅಂದ್ರೆ ಉಚಿತಗಳು ಬೇಡ, ಉಚಿತಗಳು ಕೊಡೋದಿಲ್ಲ, ಅವೆಲ್ಲ ಬೇಡ ಅಂದ್ರೆ ಎಸ್ ಅದನ್ನೇ ಹೇಳ್ತಿದ್ದೀನಿ.
ಯಾವ್ದು ಬೇಕು ನಿಮಗೆ? ನೋ ನೋ ನಿಮಗೆ ಅಕ್ಕಿ ಬೇಳೆ ಬೇಕಾ ಇಲ್ಲ ರಸ್ತೆ ಬೇಕಾ?
ರಸ್ತೆ ಬೇಕು ಅನ್ನೋದು, ರಸ್ತೆ ಬೇಕು ಅನ್ನೋ
ನಾನು ಹೇಳೋದು ಹೇಳ್ರಿ, ನಿಮಗೆ ಅಕ್ಕಿ ಬೇಳೆ ಬೇಕಾ, ಎರಡು ಸಾವಿರ ರೂಪಾಯಿ ಬೇಕಾ, ಅಥವಾ ರಸ್ತೆ ಬೇಕಾ?
ನೀವು ಬುದ್ಧಿವಂತರಾದ್ರೆ ಎರಡು ಮಾಡ್ಬೋದಪ್ಪ.
ಈ ರಾಜ್ಯದ ಮೂಲಭೂತ ಸೌಕರ್ಯಗಳು ನಮಗೆ
ಆ
ನೀವು
ಬೇಕೇ ಬೇಕು. ಎರಡು ಎರಡು
ಆಗಲ್ಲ.
ಬುದ್ಧಿವಂತರಾದ್ರೆ ಎರಡು ಮಾಡ್ಬೋದು.
ಕಣ್ಣಿದ್ದಂಗೆ.
ನೀವು ಕರಪ್ಷನ್
ಇನ್ನು ಮೂರು
ಹಾಗಾದ್ರೆ ಅದನ್ನು ತಕ್ಕೊಳ್ಳಿ ನೀವು.
ಅಲ್ಲಿಂದ ಇಂಡಲ್ಜ್ ಆದ್ರೆ ಎಲ್ಲಿಂದ ಮಾಡ್ತೀರಾ?
ನಿಮ್ಗೆ ಏನ್ ಬೇಕು ಹೇಳ್ರಿ ಸರ್, ನಿಮಗ್ ಬೇಕಾ?
ನಮಗೆ ಈ ರಾಜ್ಯದ ಅಭಿವೃದ್ಧಿ ಬೇಕು.
ಹಂಗಾದ್ರೆ ಮುಖ್ಯಮಂತ್ರಿಗೆ ನಾವು ಹೇಳ್ತೀವಿ, ಇವ್ರಿಗೆ ಅಕ್ಕಿ ಬೇಳೆ ಬೇಡ ಅಂತ, ಅವ್ರಿಗೆ ರಸ್ತೆ ಬೇಕಂತ ಅಂತ ಹೇಳ್ತೀವಿ.
ಹಾ, ಹಾಗ ಹಾಗಾದ್ರೆ ಇನ್ನೊಂದು
ಅಲ್ಲಲ್ಲ, ನನ್ಗೆ
ಇನ್ನು ಮೂರು
ಪಾಯಿಂಟ್.
ಅಲ್ಲಲ್ಲ,
ವರ್ಷ ಇದೆ,
ಎಸ್,
ಒಂದೇ ನಿಮಿಷ.
ಇನ್ನು ಮೂರು ವರ್ಷ ಇದೆ, ನಿಧಾನ ಮಾಡ್ತೀವಿ.
ಆಮೇಲೆ ನೋಡ್ಕೊಳ್ಳೋಣ.
ಯಾಕಂದ್ರೆ
ಎಸ್,
ಅಲ್ಲಲ್ಲ,
ಗ್ರಾಮೀಣ ಭಾಗದಲ್ಲಿ ಭಾಳ ರಸ್ತೆ ಇರ್ತಾವ, ಸಂದಿಗೊಂದಿಗೊಂದು ರಸ್ತೆ ಇರ್ತೈತಿ, ಅದೆಲ್ಲ ಮಾಡಕ್ಕಾಗಲ್ಲ, ನಿಧಾನ ಮಾಡ್ತೀವಿ ಮೂರು ವರ್ಷ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು madam.
ನಾನು
ನಾನು.
Madam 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 important important madam ಇಲ್ಲ ಇಲ್ಲ ಒಂದೇ ಒಂದು ಇಲ್ಲ ಸಣ್ಣ ಒಂದು ಲೈನ್ ಇದೆ ಇಂಪಾರ್ಟೆಂಟ್.
ಹೇಳಿದ್ದಲ್ರಿ, ಬಸವರಾಜ್ ರಾಯರೆಡ್ಡಿ ಹೇಳಿದ್ದು. Basavaraj Rayareddy, I will come back sir. ಎಲ್ಲ ನೀವೇ ಮಾತಾಡ್ಬಿಟ್ರೆ ಅವ್ರೇನು ಮಾತಾಡ್ಬೇಕು ಪಾಪ.
ಇವತ್ತೇನಾದರೂ ಸುರ್ಜಿವಾಲ ಅವರು ಈ ರಾಜ್ಯದ ಎಲ್ಲ ಸಚಿವರ ಶಾಸಕರುಗಳನ್ನು ಕರೆದು ಏನಾದರೂ ನಿಮಗೆ ಕುಂದು ಕೊರತೆಗಳೇನಾದರೂ ಬೇಗ ಏನೇನಾಗಿದೆ ಅದು ಪೂರೈಸ್ತೀನಿ ಅನ್ನೋದಾದರೆ ಈ ಬಡ್ಜೆಟ್ಗೆ ನಾಲ್ಕರಷ್ಟು ಹಣ ತರಬೇಕಾಗ್ತದೆ. ಅವರು ಬಂದಿರತಕ್ಕಂಥ ಆ ವಿಷಯಕ್ಕಲ್ಲ. ಯಾಕೆ ಒಳಜಗಳ ಆಗ್ತಾ ಇದೆ ದಿನ ಬೆಳಗಾದರೆ, ಯಾರನ್ನ ಮಾಡಬೇಕು, ಯಾರೆಲ್ಲಿ ಕಳಿಸ್ಬೇಕು, ಮುಂದಿನ ಮಂತ್ರಿಗಳು ಯಾರಾದರೆ ನಮಗೇನು ಕಪ್ಪ ಸಿಗುತ್ತೆ, ಈ ರಾಜ್ಯದ ನಾವೆಷ್ಟು ದೋಚ್ಬೋದು, ಜನಗಳ ಬಗ್ಗೆ ಇವ್ರಿಗೆ ಯಾವುದೇ ಕಾರಣಕ್ಕೂ ಕಾಳಜಿ ಇಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳ್ತಾ.
ಆಲ್ ರೈಟ್, ರಘು ದೊಡ್ಡೇರಿ ಅವ್ರೆ.